ನಾನು ನನಗೂ ಸಿನಿಮಾ ಪ್ರಪಂಚಕ್ಕೂ ಭಾಳ ದೂರ ದೂರ. ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ ಒಂದಿನ ಬಂದು ಸಿನಿಮಾದಲ್ಲಿ ನಾನು ಒಂದು ಪಾತ್ರ ಮಾಡ್ತೀನಿ ಅಂತ. ಮೇ ಮುಖ್ಯವಾಗಿ ನನಗೆ ಲಕ್ಷ್ಮಣ್ ರಾವ್ ಕರೆದ್ರು ಅಂತ ಒಂದು ಸಂತೋಷದಿಂದ ಬಂದಿದ್ದೀನಿ. ಆಮೇಲೆ ಇವ್ರದ್ದೆಲ್ಲ ಹೊಸ ಪರಿಚಯ ನನಗೆ. ಆದ್ರೂ ಬಂದು ಅವರು ಥೀಮ್ ಹೇಳಿದಾಗ, ಮನೆಗೆ ಬಂದು ಅವರು ನನಗೆ ಏನು ಇದ್ರದ್ದು ಸಾರಾಂಶ ಸಿನಿಮಾದು ಅಂತ ಹೇಳಿದಾಗ ತುಂಬಾ ತುಂಬ ತುಂಬ ಖುಷಿಯಾಯಿತು ನನಗೆ. ಒಂದು ಸಿನಿಮಾ ಈ ನಿಟ್ಟಿನಲ್ಲಿ ಬರ್ತಿದೆ ಅಂತ ಹೇಳಿಬಿಟ್ಟು ಈ ಥರ ಒಂದು ಮಗುಗೆ ಪರಿಸರದ ಬಗ್ಗೆ ಕಾಳಜಿ ಹುಟ್ಟಿ ಆ ಮಗುಗೆ ಅದಕ್ಕೆ ಬೆಳೆಸಿ ಒಂದು ಗಿಡ, ಯಾರೋ ಕೊಟ್ಟಿದ್ದ ಗಿಡನ ಬೆಳೆಸಿ ಅದು ಇದು ಮಾಡುತ್ತೆ ಅಂತ ಹೇಳಿದ್ರೆ ಅದೆಲ್ಲೋ ನಮ್ಮ ಚಿತ್ರರಂಗ ನಂಗೆ ಅನ್ನಿಸ್ತಾ ಇದೆ ಒಳ್ಳೆ ದಾರಿನಲ್ಲಿ ಸಾಗಕ್ಕೆ ಹೊರಟಿದೆ ಅಂತ. ನಂಗನ್ಸುತ್ತೆ ಈ ಸಿನಿಮಾ ಅದೊಂದು ಶುರು ಅಂತ ಅನ್ನಿಸ್ತಾ ಇದೆ. ಯಾಕೆಂದರೆ ಪರಿಸರನ ಇಟ್ಕೊಂಡು ಈ ಕಡೆ ಈ ರೀಲ್ಸ್ ಎಲ್ಲ ಮಾಡೋ ತಾಯಿರು ಮತ್ತು ಪರಿಸರದ ಬಗ್ಗೆ ಕಾಳಜಿ ಇರೋ ಮಗು ಆ್ಯಂಡ್ ಅದ್ರ ಕ್ಯಾರೆಕ್ಟರ್ ನೋಡಿ ನನಗೆ ನಿಜವಾಗ್ಲೂ ಥ್ರಿಲ್ ಅನ್ನಿಸ್ತು. ಯಾಕೆಂದರೆ ನನ್ನ ಉಸಿರೇ ಪರಿಸರ ಅನ್ನೋ ಥರ ನಾನು ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದೀನಿ ಪರಿಸರಕ್ಕೆ, ನಾನು ಒದ್ದಾಡ್ತಾ ಇದ್ದೀನಿ ಪ್ರತಿದಿನಾನೂ. ಅದು ಅದರಿಂದ ನಂಗೆ ಅನ್ನಿಸ್ತು ಒಂದೊಂದು ಮಕ್ಕಳಲ್ಲೂ ಈ ಸಿನಿಮಾ ನೋಡಿದ ಪ್ರತಿಯೊಬ್ರಿಗೂ ಪರಿಸರದ ಬಗ್ಗೆ ಕಾಳಜಿ ಹುಟ್ಟುತ್ತೆ ಅಂತ ನಂಗೆ ತುಂಬ ಆಸೆ ಇದೆ. ಆಮೇಲೆ ನಾನೇ ಬಂದು ನನ್ನನ್ನು ಕರೆದಿದ್ದು ಇದಕ್ಕೆ ನನಗೆ ಅನ್ನಿಸ್ತಾ ಇದೆ ಸೂಕ್ತ ಅಂತ. ಯಾಕೆಂದರೆ ಹೇಳಿದ್ರೆ ಒಂಥರ ಬಂದು ಆ ಮಗುಗೆ ನಿಜವಾಗ್ಲೂ ಆಮೇಲೂ ಆ ಮಗು ಒಂದೇ ಅಲ್ಲ, ಎಂಟೈರ್ ನಮ್ಮ ದೇಶದಲ್ಲಿರೋ ಎಲ್ಲ ಮಕ್ಳುಗಳು, ಪ್ರಪಂಚದಲ್ಲಿರೋ ಎಲ್ಲ ಮಕ್ಳುಗಳಿಗೂ ಸಣ್ಣ ವಯಸ್ಸಿಂದಾನೇ ನಾವು ಪರಿಸರ ಕಾಳಜಿ ಹುಟ್ಟಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ನಮ್ಮ ಪ್ರಪಂಚ ಭಾಳ ಕೆಟ್ಟ ಕಡೆಗೆ ಹೋಗ್ತಾ ಇದೆ. ದಿನದಿಂದ ದಿನಕ್ಕೆ ನಮ್ಮ ಪ್ರಪಂಚಕ್ಕೆ ನೀರು ಆಕ್ಯುಪೈ ಮಾಡ್ಕೋತಾ ಇದೆ. ಇನ್ನೊಂದು ನಲವತ್ತೈವತ್ತು ವರ್ಷದಲ್ಲಿ ಎಲ್ಲ ಪ್ರಳಯ ಆಗಿ ಮುಚ್ಚೋಗೋದ್ರಲ್ಲಿ ಸಂ ಸಂಶಯನೇ ಇಲ್ಲ. ಯಾಕೆಂದರೆ ಭಾಳ ಅನ್ಯಾಯಗಳು ನಡೀತಾ ಇದೆ ಭಾಳ. ಅದಕ್ಕೇನೆ ಈ ಥರ ಸ ಯಾಕೆಂದರೆ ಸಿನಿಮಾ ಮಾಧ್ಯಮದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಜನಗಳಿಗೆ ತುಂಬ ಸುಲಭವಾಗಿ ಮುಟ್ಟುತ್ತೆ ಸಂದೇಶ. ಒಂಥರ ಈಗ ಸೀರಿಯಲ್ಗಳಾಗಿ ಆಗಿರ್ಬೋದು, ಸಿನಿಮಾಗಳಾಗಿರ್ಬೋದು, ಪ್ರತಿಯೊಬ್ಬರು ಒಂಥರ ಸಾಮಾನ್ಯ ಜನರು ಇದನ್ನು ನೋಡ್ತಾರೆ. ಆವಾಗ ಈಗ ಎಲ್ಲರಿಗೂ ಗೊತ್ತಿದೆ, ಇವಾಗ ರೀಲ್ಸ್ ರೀಲ್ಸ್ ಅಂದ್ಕೊಂಡು ಹೆಣ್ಮಕ್ಳುಗಳು ಎಷ್ಟೊಂದು ಅಧ್ವಾನಗಳು ನಡೀತಾ ಇದೆ. ಖಂಡಿತ ಇದೊಂದು ಈ ಸಿನಿಮಾ ಒಂದು ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡಲಿ ಅಂತ ಆಶ್ ಆಶಿಸ್ ಆಶಿಸ್ತಾ ಇದ್ದೀನಿ ನಾನು. ದೇವರಲ್ಲಿ ಪ್ರಾರ್ಥಿಸ್ಕೋತೀನಿ. ಆ್ಯಂಡ್ ಈ ಪುಟ್ಟ ಮಗುದು ಟ್ಯಾಲೆಂಟ್ ಎಲ್ಲರೂ ನೋಡಿದ್ದಾರೆ, ಅದನ್ನ ನೋಡೋಕ್ಕೆ ಅಂತಲೇ ಜನಗಳು ಬರ್ತಾರೆ ಅಂದ್ಕೊಂಡಿದ್ದೀನಿ. ಆ ಜನಗಳು ಬಂದಾಗ ನಂಗನ್ಸುತ್ತೆ ಅವ್ರಿಗೆ ಈ ಥರ ಪರಿಸರದ ಕಾಳಜಿ ಒಂಥರ ಹುಟ್ಟಿ ನಮ್ಮ ದೇಶಕ್ಕೆ ಒಳ್ಳೆಯದಾಗಲಿ, ನಮ್ಮ ಪ್ರಪಂಚಕ್ಕೆ ಒಳ್ಳೆಯದಾಗಲಿ ಅಂತ ಹಾರೈಸ್ತೀನಿ. ಈ ಸಿನಿಮಾದಲ್ಲಿ ಎಲ್ಲ ಲಕ್ಷ್ಮಣರಾವ್ ಅವರು ಸಂಗೀತ ಮಾಡಿದ್ದಾರೆ ಅಂದರೆ ಡೆಫಿನೆಟ್ಲಿ ತುಂಬ ಅದ್ಭುತವಾಗೇ ಇರುತ್ತೆ. ಯಾಕೆಂದರೆ ಅವ್ರದ್ದು ಒಂದೊಂದು ಗೀತೆಗಳೂ ಸಿಕ್ಕಾಪಟ್ಟೆ ಅರ್ಥಗರ್ಭಿತವಾಗಿರುತ್ತೆ. ಸೊ ನನಗೂ ತುಂಬ ಕುತೂಹಲ ಇದೆ ಈ ಸಿನಿಮಾ ಹೇಗೆ ಬರುತ್ತೆ ಅಂತ ನೋಡೋಕ್ಕೆ. ಅದಕ್ಕೆ ನಿಮಗೆಲ್ಲ ಪತ್ರಕರ್ತರಿಗೆ ಧನ್ಯವಾದಗಳು ಬಂದಿಲ್ಲಿ ಶೂಟ್ ಇದು ಮಾಡ್ತಿರೋದಕ್ಕೆ.